ಇಲ್ಲ, ಭಾಳ ನೋವಿನ ಒಂದು ವಿಷಯನೇ. 4 ವರ್ಷ ಆಗಿದೆ ಅವ್ರು ಹೋಗಿ. 40 ವರ್ಷ ಆದ್ರೂ ಈ ಒಂದು ನೋವು ನಮ್ಗೆ ಯಾವತ್ತಿಗೂ ನನಗೆ ಪರ್ಸನಲಾಗಿ ಕಾಡ್ತಾನೆ ಇರುತ್ತೆ. ಮಾಮ ಇಲ್ಲ ಅನ್ನೋದು ಈಗ ಒಂದು ಇತ್ತೀಚೆಗೆ ನನಗೆ ಅವ್ರನ್ನ ಮಿಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಬರೀ ಅವ್ರ ಫೋಟೋಸ್ನ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇಲ್ಲೇ ನೋಡೋದಾಯಿತು, ವೈಯಕ್ತಿಕವಾಗಿ ನೋಡೋಕ್ಕಾಗ್ತಾ ಇಲ್ಲವಲ್ಲ ಒಂದು ಅಂತ ಒಂದು ಬೇಜಾರಿದೆ. ಆಮೇಲೆ ಆ ಸ್ಮೈಲ್ನ ಬರೀ ಫೋಟೋಸ್ ಮುಖಾಂತರನೇ ಆಯ್ತಲ್ಲ, ಆ ಸ್ಮೈಲ್ ಜೊತೆ ಇನ್ನೂ ಫೋಟೋಸ್ ತೆಗ್ಸ್ಕೊಳಕ್ಕಾಗ್ತಾ ಇಲ್ಲವಲ್ಲ ಅಂತ ಒಂದು ಬೇಜಾರಿದೆ.
ಹ್ಮ್.
ಆಮೇಲೆ ಆ ಒಂದು ವಾರ್ಮ್ ಹಗ್ ಇರ್ಬೋದು, ಅವ್ರು ನಡ್ಕೊತಾ ಇದ್ದಂಥ ರೀತಿ ಇರ್ಬೋದು, ಬರೀ ವೀಡಿಯೋಸ್ ಮುಖಾಂತರ ಕಾಣಿಸ್ತದೆ ಹೊರತು ಲೈವ್ ಆಗಿ ನೋಡೋಕ್ಕಾಗ್ತಾ ಇಲ್ವಲ್ಲ ಅನ್ನೋ ಒಂದು ಬೇಜಾರಿದೆ. ಬಟ್ ಏನು ಮಾಡೋಕ್ಕಲ್ಲ, ಲೈಫ್ ಹಿಂಗೆ ಆಗಿದೆ ಅಂದ ತಕ್ಷಣ ಅದನ್ನು ಎಕ್ಸೆಪ್ಟ್ ಮಾಡಿ ಮುಂದೆ ಹೋಗಲೇಬೇಕು. ಸೊ ಹಾಗಾಗಿ
ಅದೆಷ್ಟೋ ಅಭಿಮಾನಿಗಳು ದೂರ ದೂರ ದೂರದ ಊರಿನಿಂದ ಪರಮಾತ್ಮ ಅನ್ನುವಂಥ ಕಾರಣಕ್ಕೋಸ್ಕರ ಬಂದಿದ್ದಾರೆ. ಅವರ ಅಭಿಮಾನಿಗಳಿಗೋಸ್ಕರ ಏನಂತೀರಾ?
ಆ ಪ್ರೀತಿ ವಿಶ್ವಾಸಕ್ಕೆ ನಾನು ಏನೂ ಹೇಳೋಕ್ಕಲ್ಲ, ಮಾತಲ್ಲಿ ಹೇಳೋಕ್ಕಲ್ಲ. ಯಾಕಂದರೆ ನೋಡಿದ್ರೆ ಜನ ಜಾಸ್ತಿನೇ ಆಗ್ತಾ ಇದ್ದಾರೆ ಹೊರತು ಕಮ್ಮಿ ಅಂತೂ ಆಗ್ತಾಯಿಲ್ಲ. ಏನೇ ಆಗಲಿ ಅವ್ರು ಮಾಡಿದಂಥ ಸಿನಿಮಾಗಳಿರ್ಬೋದು, ಅವ್ರಿದ್ದಂಥ ರೀತಿ ಇರ್ಬೋದು, ಅದಾದಮೇಲೆ ಅವ್ರು ಮಾಡಿದಂಥ ಚಾರಿಟಿ ವರ್ಕ್ಸ್ ಇರ್ಬೋದು, ಅದು ಈಗ ಮಾತಿಗೆ ಬರ್ತಾ ಇದೆ. ಸೊ ಅದ್ರ ಮುಖಾಂತರ ಅವ್ರು ಯಾವತ್ತಿದ್ರೂ ಜೀವಂತವಾಗಿ ಉಳ್ಕೊತಾರೆ. ಆಮೇಲೆ ಅವರ ಅಭಿಮಾನಿಗಳ ಮುಖಾಂತರ ನಮಗೆ ಯಾವತ್ತಿದ್ರೂ ಅವ್ರು ಜೀವಂತವಾಗೇ ಇರ್ತಾರೆ. ಹಂಗನ್ಕೊಂಡೆ ನಾವು ಮುಂದೆ ಹೋಗ್ಬೇಕಾಗಿದೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಅಷ್ಟೇ.
ಯಾವ ಮೆಮೊರೀಸ್ ಯಾವಾಗ್ಲೂ ನಿಮಗೆ ಕಾಡ್ತಾ ಇರುತ್ತೆ?
ಅವರು ಜಿಮ್ ಬರ್ತಾ ಇದ್ದಿದ್ದು, ನಾವು ಒಟ್ಟಿಗೆ ವರ್ಕೌಟ್ ಮಾಡ್ತಾಯಿದ್ವಿ ನಾನು ಮಾಮ ಬೆಳಗಿನ ಜಾವ. ಅದಾದಮೇಲೆ ಬ್ರೇಕ್ಫಾಸ್ಟ್ಗೆ ಹೋಗ್ತಾಯಿದ್ವಿ ತುಂಬ, ವಾರದಲ್ಲಿ 3 ಸತಿ ಬ್ರೇಕ್ಫಾಸ್ಟ್ಗೆ ಹೋಗ್ತಾಯಿದ್ವಿ. ಮತ್ತು ಅವ್ರ ಮನೆಗೆ ಟೀ ಕಾಫಿ ಕುಡಿಯೋಕೆ ಹೋಗ್ತಾಯಿದ್ವಿ ಸಾಯಂಕಾಲ. ಇಲ್ಲ ಅವ್ರ ಆಫೀಸ್ಗೆ ಹೋಗ್ತಾಯಿದ್ದೆ, PRK office ಸದಾಶಿವನಗರಲ್ಲಿ. ಸುಮ್ಮನೆ ಒಂದು ಟೀಗೋ ಒಂದು ಕಾಫಿಗೋ ಮಾತಾಡ್ಸ್ಕೊಂಬರಕ್ಕೆ ಹೋಗ್ತಾಯಿದ್ದೆ. ನನ್ನ ಫ್ರೆಂಡ್ಸ್ ಒಂದಿಬ್ಬರು ಮೂರು ಅವಾಗಿಂದನೂ ಮಾಮಂಗೂ ಪರಿಚಯ ಅವರು, ಕಾಲೇಜ್ ಫ್ರೆಂಡ್ಸಿಂದ. ಅವರು ಅಬ್ರಾಡ್ಲಿದ್ದಾರೆ ಇವಾಗ. ಸೊ ಅವ್ರು ಬಂದಾಗ ಅವ್ರನ್ನ ಕರ್ಕೊಂಡೋಗಿ ಮತ್ತೆ ಮಾಮನ್ಗೆ ಮಾತಾಡಿಸ್ತಾಯಿದ್ದೆ. ಸೊ ಅವಾಗಿಂದ ಮಾಮನ್ಗೆ ಒಂದು ಅಷ್ಟು ಒಂದು ನಮ್ಮನ್ನ ಅಷ್ಟು ಇದಾಗೆ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ನಮ್ಮ ಫ್ರೆಂಡ್ಸ್ನ ಅವರು ಅವ್ರ ಫ್ರೆಂಡ್ಸ್ ಥರ ಅವರು ಟ್ರೀಟ್ ಮಾಡೋರು. ಸೊ ಭಾಳ ಖುಷಿ ಆಗ್ತದೆ ಅವ್ರ ಜೊತೆ ಅಷ್ಟು ಜೋವಿಯಲ್ ಆಗಿದ್ವಲ್ಲ ಅಷ್ಟು ವರ್ಷ, ಖುಷಿ ಆಗುತ್ತೆ. ಅಷ್ಟು ವರ್ಷ ಆದ್ರೂ ನಾವು ಇದ್ವಲ್ಲ ಅವ್ರ ಜೊತೆ, ಅಷ್ಟು ಕಳೆದವಲ್ಲ ಕಾಲ ಅನ್ನೋದು ಖುಷಿ ಆಗುತ್ತೆ ನಮಗೆ.
ನಿಮ್ಮ ಸಿನಿಮಾಗಳ ಅಪ್ಡೇಟ್ಗಳ ಬಗ್ಗೆ ಹೇಳೋದಾದ್ರೆ ಮುಂದಿನ ಸಿನಿಮಾ ಯಾವುದು?
ಪಬ್ಬಾರ್ ನಡೀತಾ ಇದೆ, ಗೀತಾ ಆಂಟಿ ಹಾಗೂ ಶಿವಣ್ಣ ಮಾಮ ಅವರ ಪ್ರೊಡಕ್ಷನಿಂದ ಪಬ್ಬಾರ್ ನಡೀತಾ ಇದೆ. ನಮ್ಮ ಸಂದೀಪ್ ಸರ್ ಅವರ ನಿರ್ದೇಶನ. ಮತ್ತು ನೆಕ್ಸ್ಟ್ ಇವಾಗ ಸತ್ಯಪ್ರಕಾಶ್ ಸರ್ ನಮ್ಮ ರಾಮ ರಾಮ ರೇ ಸಿನಿಮಾ ಅವ್ರದ್ದು ನೆಕ್ಸ್ಟ್ ಸಿನಿಮಾ ಸ್ಟಾರ್ಟ್ ಆಗುತ್ತೆ. ಸೊ ಪಬ್ಬಾರ್ದು ಇವಾಗ ಟೀಸರ್ ಆಲ್ಮೋಸ್ಟ್ ರೆಡಿ ಆಗಿದೆ. ಸೊ ಇನ್ನೇನು ರಫ್ ಕಟ್ ನಡೀತಾ ಇದೆ. ಸೊ ಅದಾದಮೇಲೆ ಅದ್ರದ್ದೊಂದು ಅಪ್ಡೇಟ್ಸ್ ಗೊತ್ತಾಗುತ್ತೆ.